ಇವತ್ತು ನಾವು ಧಾರವಾಡಿಂದ 30 ಕಿಲೋಮೀಟರ್ ದೂರದಲ್ಲಿರುವಂತಹ ಕಡಸಗಟ್ಟಿ ಅನ್ನೋ ಒಂದು ಜಾಗದಲ್ಲಿ 34 ಎಕರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಕೊಂಡು ಅದರಲ್ಲಿ ಚಿಕ್ಕದಾಗಿ ಶುರು ಮಾಡಿರುವಂತಹ ಬಸವ ಗೋಶಾಲೆ ಅನ್ನೋ ಒಂದು ಜಾಗಕ್ಕೆ ಬಂದಿದೀವಿ. ಇವ್ರ ಹೆಸರು ವಿಶ್ವನಾಥ್ ಅಂತ. ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡ್ಕೊಂಡು 2017ರಲ್ಲಿ ಗೋಶಾಲೆ ಮಾಡ್ಬೇಕನ್ನೋ ಒಂದು ಕನಸನ್ನ ನನಸು ಮಾಡ್ಕೊಂಡು ಅದರಿಂದ ಬೈ ಪ್ರಾಡಕ್ಟ್ ಏನಾದ್ರೂ ಮಾಡೋಣ ಅಂತ ಪ್ಲಾನ್ ಮಾಡಿ ಶುರು ಮಾಡಿರುವಂತಹ Desi Naturals ಅನ್ನೋ ಒಂದು ghee and oil production unit ಗೆ ಇವತ್ತು ನಾವು ಬಂದಿದೀವಿ. ಇದು ಪಕ್ಕಾ ನ್ಯಾಚುರಲ್ ಪ್ರಾಡಕ್ಟ್, ಆರ್ಗ್ಯಾನಿಕ್ ಆಗಿ ಹಸುಗಳಿಗೆ ಫೀಡ್ ಮಾಡ್ಕೊಂಡು ಅದರಿಂದ ಬರುವಂತಹ ಹಾಲನ್ನ ಟ್ರೆಡಿಷನಲ್ ಮೆಥಡ್ಸ್ ವಿತ್ ಲೇಟೆಸ್ಟ್ ಟೆಕ್ನಾಲಜಿನ ಬಳಸ್ಕೊಂಡು ತುಪ್ಪನ ಪ್ರೊಡ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ದೊಡ್ಡ ಫ್ಯಾಕ್ಟರಿ ಅಲ್ಲ, ಕಡಿಮೆ ಕ್ವಾಂಟಿಟಿಲಿ ಮಾಡಿದ್ರು ಪ್ಯೂರ್ ಅಂಡ್ ನ್ಯಾಚುರಲ್ ಆಗಿ ಮಾಡ್ತಾರೆ. ಹಸುವಿನಿಂದ ಕರೆದಿರುವಂತಹ ಹಾಲನ್ನ ಬ್ಯಾಕ್ಟೀರಿಯಾ ರಿಮೂವ್ ಮಾಡಿ ಹೆಪ್ಪಾಕಿ ಮೊಸರು ಮಾಡ್ಕೊಂಡು ನಂತರ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಅದನ್ನ ಬಿಸಿ ಮಾಡಿ ಕರ್ಬೇ ಸೊಪ್ಪು ಮತ್ತೆ ಬಿಲ್ಪತ್ರೆ ಸ್ವಲ್ಪ ಹಾಕಿ ಯಾವುದೇ ತರ ಆರ್ಟಿಫಿಷಿಯಲ್ಸ್ ಆಗದೆ ತುಪ್ಪನ ಮಾಡ್ತಾ ಇದ್ದಾರೆ. ಓವರ್ಲಾಗಿ ಹೇಳಬೇಕಂದ್ರೆ ದೇಸಿ ಹಸುಗಳನ್ನ ಸಾಕಾಣಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ಯೂರ್ ಅಂಡ್ ನ್ಯಾಚುರಲ್ ತುಪ್ಪ ಬೇಕಿದ್ರೆ ಈ ಜಾಗ ಅಂತೂ ಮಿಸ್ ಮಾಡಬೇಡಿ. ಅಂಡ್ ಇವ್ರ ಪ್ರಾಡಕ್ಟ್ ಬೇಕಿದ್ರೆ www.desinaturals.co.